Such a beautiful love story.
ಹೊಸ ಪ್ರತಿಭೆಯಾದಂಥ ಮಂಜು ಅವರು ಒಂದು ಪ್ರೊಡ್ಯೂಸ್ ಮಾಡಿ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಆ ಚಲನಚಿತ್ರ ಯಶಸ್ವಿ ಕಾಣಲಿ ಅಂತ ನಮ್ಮ ವಿರಾಟ್ ಹಿಂದೂ ಮಹಾಗಣಪತಿಯ ಆಶೀರ್ವಾದ ಆ ಚಲನಚಿತ್ರ ಮಂಡಳಿಗೆ ಇರಲಿ, ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ನಾನಾದರೂ ಕೂಡ ಭಕ್ತಿಯಿಂದ ಸ್ಮರಿಸುತ್ತಾ ಖಾಲಿ ಡಬ್ಬ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಜೀವನ ಒಂದು ಖಾಲಿ ಡಬ್ಬ ಚಿತ್ರಕ್ಕೆ ಯಶಸ್ಸಾಗಲಿ. ಕನ್ನಡ ಚಿತ್ರ ನೋಡಿ, ಕನ್ನಡ ಚಿತ್ರವನ್ನು ಪ್ರೋತ್ಸಾಹಿಸಿ. ಥಿಯೇಟರ್ಗೆ ಹೋಗಿ ಫಿಲಮ್ ನೋಡಿ.
ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೂ ನಾಳೆ ಶೋಭಾಯಾತ್ರೆ ನಡೆಯೋದ್ರಿಂದ ಎಲ್ಲರೂ ಹೃತ್ಪೂರ್ವಕವಾಗಿ ಎಲ್ಲರೂ ಕುಟುಂಬ ಸಮೇತರಾಗಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಾಗಿ ವಿನಂತಿ. ಹಾಗೆ ನಮ್ಮ ಸ್ನೇಹಿತರು ಮಾಡುವಂಥ ಚಿತ್ರ ಖಾಲಿ ಡಬ್ಬ ಒಳ್ಳೆಯದಾಗಲಿ, ಒಳ್ಳೆಯ ಯಶಸ್ವಿ ಕಾಣಲಿ. ನಿರ್ಮಾಪಕರು ಕಷ್ಟಪಟ್ಟು ದುಡ್ಡು ಹಾಕಿರ್ತಾರೆ, ಅನುಕೂಲ ಆಗಲಿ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you.
ಅಧ್ಯಕ್ಷರ ಪರವಾಗಿ ನಾವು ಜೀವನ ಒಂದು ಖಾಲಿ ಡಬ್ಬ ಚಿತ್ರ ಯಶಸ್ವಿಯಾಗಲಿ, ಶತದಿನೋತ್ಸವ ಆಚರಿಸಲಿ. ಶತದಿನೋತ್ಸವ ಆಚರಣೆಯ ಕಾರ್ಯಕ್ರಮವನ್ನು ನಮ್ಮದೇ ವೇದಿಕೆಯಲ್ಲಿ ಮಾಡೋಣ. ಈಗ ಈ ಒಂದು ಸಿನಿಮಾದ ಬಗ್ಗೆ ಸ್ವಲ್ಪ ಮಾತಾಡೋಣ. ನಮ್ಮ ಪ್ರೊಡ್ಯೂಸರ್ ಕಾಣ್ತಿಲ್ಲ, ಬರ್ರಿ ಪ್ರೊಡ್ಯೂಸರ್ ಬೇಗ. ಹಾಗೆ ನಮ್ಮ ಡೈರೆಕ್ಟರ್ ಸಾಹೇಬರು ಕೂಡ ನಾವು ಇಲ್ಲೇ ಇದ್ದಾರೆ, ಡೈರೆಕ್ಟರ್ ಸಾಹೇಬರು ಕೂಡ ಬರಬೇಕು. ಈಗ ಮೊದಲನೇದಾಗಿ ನಮ್ಮ ಹೀರೋ ಸಾಹೇಬರನ್ನ ನಾವು ಪರಿಚಯ ಮಾಡಿಕೊಡ್ತೇನೆ. ಶ್ರೀಯುತ ರಾಮ್ ಗುಡಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮೊದಲನೇದಾಗಿ ಹೊಸದುರ್ಗಕ್ಕೆ ಪ್ರೀತಿಯ ಸ್ವಾಗತ.
Love you Hosadurga. ಹೇಗಿತ್ತು ಟ್ರೈಲರ್? ಹೇಗಿತ್ತು ಟ್ರೈಲರ್? ಚೆನ್ನಾಗಿದೆಯಾ? ಹೊಸದುರ್ಗ ಹೊಸ ಹೊಸದು, ಹೊಸಬ್ರಿಗೆ ಹೊಸ ಅವಕಾಶಗಳನ್ನ ಕೊಟ್ಟು ನಮ್ಮಂತ ಹೊಸ ಪ್ರತಿಭೆಗಳಿಗೆ ಹೊಸ ಅದೃಷ್ಟ ತಂದ್ಕೊಡ್ಬೇಕು.
ಸರಿನಾ?
ಮೂಲತಃ ಯಾವ ಊರು ಸರ್?
ನಾವು ದಾವಣಗೆರೆ ಬೆಣ್ಣೆ ನಗರಿ.
ಈಗ ಸಾಮಾನ್ಯವಾಗಿ ಸಿನಿಮಾ ಟ್ರೈಲರ್ ಅಥವಾ ಸಿನಿಮಾ ಈವೆಂಟ್ಗಳನ್ನ ಬೆಂಗಳೂರಲ್ಲಿ ಮಾಡ್ತಾರೆ, ಗಾಂಧಿನಗರದಲ್ಲಿ, ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಕಡೆ ಇವೆಂಟ್ ಮಾಡ್ತಾರೆ. ನೀವು ನಮ್ಮ ಹೊಸದುರ್ಗಕ್ಕೆ ಬಂದಿದ್ದೀರಿ, ಇಲ್ಲೇ ಲಾಂಚ್ ಮಾಡ್ತಿದ್ದೀರಿ, ಏನ್ ಸರ್ ಇದು ಉದ್ದೇಶ?
ಯಾಕೆ ಅಂದ್ರೆ ಈ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಮಹಾವೇದಿಕೆ ಅದೃಷ್ಟದ ವೇದಿಕೆ ಅಂತ ಹೇಳಿದ್ರು. ನೀವೆಲ್ಲರೂ ನಮ್ಗೆ ಅದೃಷ್ಟ ತಂದು ಕೊಡ್ಲೇಬೇಕು. ಹೊಸ ಪ್ರತಿಭೆಗಳಿಗೆ ಹೆಸರಲ್ಲೇ ಹೊಸದು, ಹೆಸರು ಹೊಸದುರ್ಗ, ಎಲ್ಲ ರೇಸ್ ಕುದುರೆಗಳ ತರ ಇದ್ದೀರಾ. ರೇಸ್ ಕುದುರೆಗಳ ತರ ಥಿಯೇಟರ್ ನುಗ್ಬೇಕು. ಸಿನಿಮಾ ನೋಡಿ, ಒಂದು ಸೆಕೆಂಡ್ ಬೋರ್ ಇಲ್ದಂಗೆ ಸಿನಿಮಾ ಮಾಡಿದೀವಿ. ನಮ್ ಕಡೆಯಿಂದ ಪ್ರಾಮಿಸ್, ಒಳ್ಳೆ ಸಿನಿಮಾ ಕೊಟ್ಟಿದೀವಿ.
ಖಂಡಿತವಾಗ್ಲೂ ನೀವು ಹೇಳ್ದಂಗೆ ನಮ್ದು ಅದೃಷ್ಟದ ಬೇಡಿಕೆ. ಇಲ್ಲಿ ಬಂದಿರೋ ಅನೇಕ ಕಲಾವಿದರು ದೊಡ್ಡ ಖ್ಯಾತಿಯನ್ನ ಪಡೆದಿದ್ದಾರೆ. ಬಹುಶಃ ನಿಮಗೂ ಕೂಡ ಸ್ವಾಮಿ ಆಶೀರ್ವಾದ ಮಾಡೇ ಮಾಡ್ತಾರೆ. ಆದ್ರೆ ವಿಶೇಷ ಏನಂದ್ರೆ ಈ ಟೈಟಲ್ ಒಂದು ಕ್ಯಾಚಿ ಡೈಲಾಗು, ಒಂದು ಕ್ಯಾಚಿ ಟೈಟ್ಲು ವಿಶೇಷವಾಗಿದೆ. ಏನು ಜೀವನ ಒಂದು ಖಾಲಿ, ನಿಜ ಜೀವನ ಖಾಲಿ ಡಬ್ಬನಾ? ಇಲ್ಲಿ ಬಹಳ ಜನಕ್ಕೆ ಜೀವನ ಖಾಲಿ ಡಬ್ಬ, ಆದ್ರೆ ಅದಲ್ಲಾಡಿಸ್ತಿರ್ಬೇಕು, ಜೀವನ ಸೌಂಡ್ ಆಗ್ತಾ ಇರ್ಬೇಕು, ಆವಾಗಲೇ ಜೀವನಕ್ಕೆ ಮಜಾ.
ಜೀವನ ಖಾಲಿ.
ಇಲ್ಲಿ ಏನಕ್ಕೆ ಈ ಸಿನಿಮಾ ಟೈಟ್ಲ್ ಇಟ್ಟಿದ್ದು?
ಫಸ್ಟ್ ಕೇಳ್ಬಿಡೋಣ. ಮನೆಯಲ್ಲಿ ಸಕ್ಕರೆ ಬೇಳೆ ಎಲ್ಲ ಖಾಲಿ ಆದ್ರೆ ನಿಮ್ಮ ಯಜಮಾನ್ರ ಹತ್ರ ಏನ್ ಗಲಾಟೆ ಮಾಡ್ತೀರಾ? ರೇ ಸಕ್ಕರೆ ಖಾಲಿ ರೀ, ಖಾಲಿ ಡಬ್ಬ ರೀ, ಸಕ್ಕರೆ ಬೇಕು, ಬೇಳೆ ಎಲ್ಲ ರೀ, ಬೇಳೆ ಬೇಕು, ಖಾಲಿ ಡಬ್ಬ ಅಂತ ಹೇಳ್ತೀರಾ ಇಲ್ವಾ? ಮಗ ಯಾಕೋ ಫೋನ್ ಮಾಡಿಲ್ಲ, ಕರೆನ್ಸಿ ಖಾಲಿ ಮಗ. ಲೋ ಮಗ 100 ರೂಪಾಯಿ ಕಳ್ಸು, ಅಕೌಂಟ್ ಅಲ್ಲಿ ಖಾಲಿ ಮಗ. ಮಗ 100 ರೂಪಾಯಿ ಕೊಡು, ಪರ್ಸ್ ಖಾಲಿ ಮಗ. ಎಲ್ಲ ಖಾಲಿ ಖಾಲಿ ಖಾಲಿ, ಜೀವನನೇ ಒಂದ್ ಖಾಲಿ ಡಬ್ಬ. ಆದ್ರೆ ನೀವು ಸಿನಿಮಾ ಬರ್ತೀರಲ್ಲ, ಎಲ್ಲಾ ತುಂಬಿಸ್ಕೊಂಡು ಹೋಗ್ತೀರಾ. ಸಿನಿಮಾ ಖಾಲಿ ಖಾಲಿ ಅಂತೂ ಇಲ್ಲ, ಎಲ್ಲಾ ತುಂಬಿದೆ. ನಿಮ್ಗೆ ಬೇಕಾಗಿರೋದು ಎಲ್ಲಾ ತುಂಬಿದೆ, ಮಕ್ಕಳಿಗೂ ತುಂಬಿದೆ. ಆಡೋ ಹುಡುಗರಿಂದ ಹಿಡಿದು ಅಲ್ಲಾಡೋ ಮುದುಕರವರೆಗೂ ಏನೇನ್ ಬೇಕು ಎಲ್ಲಾ ಕಂಟೆಂಟ್ ಇದೆ. ಓಕೆನಾ?
ಒಟ್ಟಿನಲ್ಲಿ ಸಿನಿಮಾ ಮಿಡ್ಲ್ ಕ್ಲಾಸ್ ಜೀವನದ ಫೈಟ್ಗಳ ಬಗ್ಗೆ ಬಂದಿರುತ್ತೆ, ನಾವು ನಿರೀಕ್ಷೆ ಮಾಡ್ಬೋದು.
ಹೌದು ಸರ್, ಹೌದು.
ಖಂಡಿತವಾಗ್ಲೂ ಮಿಡ್ಲ್ ಕ್ಲಾಸ್, ನಾವೆಲ್ಲ ಮಿಡ್ಲ್ ಕ್ಲಾಸ್, ಹಾಗಾಗಿ ನಮ್ಮ ಜನ ಖಂಡಿತ ನೋಡ್ತಾರೆ.
ಎಲ್ಲ ಮಿಡಿಲ್ ಕ್ಲಾಸ್.
ಸಿನಿಮಾ ಹೆಸರು ಮಾತ್ರ ಖಾಲಿ ಡಬ್ಬ, ಸಿನಿಮಾ ಥಿಯೇಟರ್ ಫುಲ್ ಆಗಿರುತ್ತೆ. ಈ ಅಶ್ಯೂರೆನ್ಸ್ ನಾವು ಕೊಡ್ತೀವಿ. ಮೇಡಮ್ ಮಾತಾಡ್ತಾರೆ.
ನಮ್ ಖಾಲಿ ಡಬ್ಬನ ದಯವಿಟ್ಟು ನೀವು ಭರ್ತಿ ಡಬ್ಬ ಮಾಡ್ತೀರಾ?
ಈಗ ಇದು ಟೈಮು ಬಹಳ ಆಗ್ತಾ ಇದೆ, ಹೀರೋಯಿನ್ ಮಾತಾಡ್ಸೋದ್ ಬೇಡ ಅಂತ ನಾನು ಭಾವಿಸ್ತೀನಿ. ಮಾತಾಡ್ಸೋದ್ ಬೇಡ ಅಂತ, ಮಾತಾಡ್ಸೋದ್ ಬೇಡ, ಮಾತಾಡಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಟ್ರೆಡಿಷನಲ್ ಆಗಿ ಬಹಳ ಚೆನ್ನಾಗಿ ಕಾಣ್ತಿದ್ದಾರೆ. ಒಂದ್ಸರಿ ಪರಿಚಯ ಮಾಡ್ಕೊಳ್ಳೋಣ.
19ನೇ ತಾರೀಕು ಇದೇ ತಿಂಗಳು ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಮ ಖಾಲಿ ಡಬ್ಬನ ಭರ್ತಿ ಡಬ್ಬ ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲಿ ಸವಿನಯದಿಂದ ಕೇಳ್ಕೊತಾ ಇದೀನಿ. Love you, love you.
ಈಗ ಮೇಡಮ್ ತಮ್ಮ ಪರಿಚಯನ ತಾವೇ ಮಾಡ್ಕೋಬೇಕು.
ನಮಸ್ಕಾರ ಹೊಸದುರ್ಗ, ಎಲ್ಲರೂ ಹೇಗಿದ್ದೀರಾ? ಜೋಶ್ ಕೇಳಿಸ್ತಿಲ್ಲ. ಕೇಳಿಸ್ತಿದ್ಯಾ? ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ಇಂಥ ಒಂದು ದೊಡ್ಡ ವೇದಿಕೆಯಲ್ಲಿ ಈ ಚಿತ್ರದ ಟ್ರೈಲರ್ ಲಾಂಚ್ ಆಗಿರೋದು, ನಮ್ಮ ಸಾಂಗ್ ಲಾಂಚ್ ಆಗಿರೋದು ನಿಜವಾಗ್ಲೂ ನಮ್ದು ಅದೃಷ್ಟ ಅಂತಾನೆ ಹೇಳ್ಬೋದು. ಇಂಥ ಒಂದು ದೊಡ್ಡ ವೇದಿಕೆ ಕಲ್ಪಿಸ್ಕೊಡೋದಕ್ಕೆ ಇಡೀ ಹೊಸದುರ್ಗ ಜನತೆಗೆ ಧನ್ಯವಾದಗಳನ್ನ ಇಡೀ ಚಿತ್ರತಂಡದ ಪರವಾಗಿ, ನನ್ನ ಪರವಾಗಿ ತಿಳಿಸ್ತೀನಿ. ನಮ್ಮ ಚಿತ್ರ ಇದೇ ಸೆಪ್ಟೆಂಬರ್ 19ನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಸ್ವಲ್ಪ ಕೆಲವು ಒಂದು ಟೆಕ್ನಿಷಿಯನ್ ಇಶ್ಯೂ ಇಂದ ಸರಿಯಾಗಿ ಕೇಳಿಸಿಲ್ಲ ಅನ್ಕೋತೀನಿ, ದಯವಿಟ್ಟು ಅದು ಕ್ಷಮೆ ಇರಲಿ. ಸಿನಿಮಾ ಖಂಡಿತ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ. Thank you so much.
ಈ ಸಿನಿಮಾಗೆ ಇನ್ನೊಬ್ರು ಹೀರೋಯಿನ್ ಇದ್ದಾರಲ್ಲ,
ಅವ್ರದ್ದು ಸ್ವಲ್ಪ ಬೇರೆ ಶೂಟ್ ಇರೋದ್ರಿಂದ ಅವ್ರು ಬರಕ್ ಆಗಿಲ್ಲ ಇವತ್ತು.
ಇದು ನಿಮ್ದು ಮೊದಲನೇ ಸಿನಿಮಾನ ಅಥವಾ
ಮೊಟ್ಟ ಮೊದಲನೇ ಸಿನಿಮಾ, ಹೊಸ ಸಿನಿಮಾ.
ಮೊದಲನೇ ಸಿನಿಮಾದಲ್ಲಿ ಇಬ್ಬರು ಹೀರೋಯಿನ್, ಅಬ್ಬಬ್ಬ ಲಾಟ್ರಿ.
ಇನ್ನೊಂದು ಲಾಟ್ರಿ ಗಿಟ್ರಿ ಏನಿಲ್ಲ, ಏನೂ ಇಲ್ಲ. ನೀವೆಲ್ಲರೂ ಲವ್ ಹೀರೋಯಿನ್ಸ್ ಲವ್ ಮಾಡ್ತೀರಾ, ಒಂದು ಕ್ಯಾರೆಕ್ಟರ್ ಮಾತ್ರ ಸಿಕ್ಕಾಪಟ್ಟೆ ಬೈಕೊಂಡು ಆಚೆ ಬರ್ತೀರಾ, ಪ್ರೀತಿಯಿಂದ ಬೈಕೊಂಡು ಬರ್ತೀರಾ. ಆ ಕ್ಯಾರೆಕ್ಟರ್ ಯಾರಿಲ್ಲ, ನಾನೇ. ಖಾಲಿ ಡಬ್ಬದಲ್ಲಿ ಹೀರೋನ ಸಿಕ್ಕಾಪಟ್ಟೆ ಬೈಕೊಂಡ್ ಬರ್ತೀರಾ, ಇದು ಮಾತ್ರ ಲವ್ ಇಂದ ಬೈಕೊಂಡ್ ಬರ್ತೀರಾ. ಇವ್ರನ್ನ ಲವ್ ಮಾಡ್ತೀರಾ, ನನ್ನ ಲವ್ ಮಾಡ್ಕೊಂಡು ಬೈಕೊಂಡ್ ಬರ್ತೀರಾ, ಓಕೆನಾ?
Okay, thank you. Cinema ಹೇಗಿದೆ ಅಂತ ಸಿನಿಮಾ ಥಿಯೇಟರ್ಲೇ ಹೋಗಿ ನೋಡುವಂತ ಪ್ರಯತ್ನ ಮಾಡೋಣ.
ನೋಡಿ, ಬೈರಿ, ಸಿನಿಮಾ ಥಿಯೇಟರ್ ಆಚೆ ಬಂದು ಬೈರಿ. ನನ್ನ ನಂಬರ್ ಹಾಕಿದ್ದೀನಿ, ಫೋನ್ ಮಾಡಿ ಬೈರಿ, ಏನಿದೆ ಅಂತ ಹೇಳ್ಬಿಟ್ಟು ಬೈರಿ.
ಅಷ್ಟೇ ಅಲ್ಲದೆ ಸಿನಿಮಾ ಕನ್ನಡ ಚಿತ್ರರಂಗದ ಖ್ಯಾತ ಚಿತ್ರ ಸಾಹಿತಿ ವಿ. ನಾಗೇಂದ್ರ ಪ್ರಸಾದ್ ಅವರ ಸಾಹಿತ್ಯ ಸಂಗೀತ ಇದೆ. ಹಾಗೆ ಕಾಮಿಡಿ ನಟರಾದ ಕುರಿ ಪ್ರತಾಪ್ ಅವರಿದ್ದಾರೆ, ಹಾಗೆ ಸೀತಾರಾಮ್ ಅವರಿದ್ದಾರೆ, ಸುಧಾ ಮೇಡಮ್ ಅವರಿದ್ದಾರೆ. ಬಹಳಷ್ಟು ದೊಡ್ಡ ತಾರಾಗಣ ಇದೆ. ಎಲ್ಲರಿಗೂ ಕೇಳ್ತಾ ಡೈರೆಕ್ಟ್ ಅವ್ರು ಮಾತಾಡ್ತೀರಾ? ಇಲ್ಲಿ ಜೀವನ ಒಂದು ಖಾಲಿ ಡಬ್ಬ ಸಿನಿಮಾ ಶತದಿನೋತ್ಸವವನ್ನು ಆಚರಣೆ ಮಾಡಲಿ. ಇದೇ ವೇದಿಕೆಯಲ್ಲಿ 100 ಡೇಸ್ ಫಂಕ್ಷನ್ ಕೂಡ ಮಾಡೋಣ. ನೀವು ಮತ್ತೆ ಹೊಸದುರ್ಗಕ್ಕೆ ಬರುವಂತಾಗ್ಲಿ. ಕನ್ನಡ ಚಿತ್ರರಂಗದ ಬೆಳ್ಳಿ ಪರದೆಯಲ್ಲಿ ನೀವೆಲ್ಲರೂ ಕೂಡ ಶೈನ್ ಆಗಲಿ ಅಂತೇಳಿ ವಿರಾಟ್ ಹಿಂದೂ ಮಹಾಸಭಾದಲ್ಲಿ ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. Thank you, all the best. ಈಗ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ.
ಈ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ವೇದಿಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲಾ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಎಲ್ಲ ನನ್ನ ಆತ್ಮೀಯರು, ನನ್ನ ಬಂಧುಗಳು, ಈ ಅದೃಷ್ಟದ ವೇದಿಕೆ ನನಗೆ ಅದೃಷ್ಟ ತರಲಿ, ನಿಮ್ಮೆಲ್ಲರ ಅದೃಷ್ಟ ನನಗಾಗಿ ಖಾಲಿ ಡಬ್ಬ ತುಂಬಿಸಿ. Love you, love you.